ಈಗ ಈಗ ದಯವಿಟ್ಟು ಈಗ ಈ ಪಕ್ಷ ನನಗೆ ಇವತ್ತು PratapSimhaಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಟಿಕೆಟ್ ಕೊಡ್ಲಿಲ್ಲ ಅಂದ್ರೆ ಕನ್ನಡಪ್ರಭದ ಕ್ವೀನ್ಸ್ ರೋಡ್ನಲ್ಲಿ ನಾನು ಬರ್ಕೊಂಡು ಅಲ್ಲೇ ಇರ್ತಾ ಇದ್ದೆ. ಇವತ್ತು ಬಂದು ಈ ಪಕ್ಷ ನನಗೆ ಟಿಕೆಟ್ ಕೊಟ್ಟು ಹತ್ತು ವರ್ಷ ಎಂ ಪಿ ಮಾಡಿದೆ. ಇವಾಗ ಪಕ್ಷ ಇವಾಗ ಒಬ್ಬ ಎಂ ಪಿ ಆಗಿ ಇಷ್ಟು ಒಳ್ಳೆ ಕೆಲಸವನ್ನು ಮಾಡಿದ್ದಾನೆ, ಪಕ್ಷ ಸಂಘಟನೆ ಮಾಡಿ ಇವಾಗ ಇಲ್ಲಿ ಇಷ್ಟು ಶಕ್ತಿ ತೋರಿಸಿದ್ಯಾ, ಪಕ್ಷ ಸಂಘಟನೆಯವರು ಆ ಶಕ್ತಿನ ತೋರಿಸುವಂತ ನನಗೆ ಬೇರೆ ಅವಕಾಶವನ್ನ ಮಾಡಿಕೊಟ್ಟಿದ್ರು. ಇವತ್ತು ಕಾರ್ಯಕರ್ತರು ನನಗೋಸ್ಕರ ಬ್ಯಾನರ್ ಬಂಟಿಂಗ್ ಕಟ್ಟಿದ್ದಾರೆ, ಅವ್ರ ಜೊತೆ ನಾನು ಸೇರ್ಬಿಟ್ಟು ಕಟ್ ಕಟ್ಟಿ Yaduveer ನಮ್ಮ ಅಭ್ಯರ್ಥಿನ ಗೆಲ್ಸೋದು ಅಷ್ಟೇ ನಮ್ಗಿರುವಂಥದ್ದು. ಹತ್ತು ವರ್ಷ ಸಂಸದರಾಗಿ ಮಾಡಿ ಅದಕ್ಕೆ ಕೆಲಸ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ, ಅದ್ಭುತವಾಗಿ ಕೆಲಸವನ್ನು ಮಾಡಿದ್ದೀನಿ. ಈಗ ಅದ್ಭುತವಾಗಿ ಪಕ್ಷ ಕಟ್ಟುವ ಕೆಲಸವನ್ನು ಮಾಡಬೇಕು ಅನ್ನೋ ಜವಾಬ್ದಾರಿನ ನನಗೆ ಕೊಟ್ಟಿದೆ.
ಸರ್,
ಇದಲ್ದೇನೆ ನಿಮ್ಗೆ ತಪ್ಪೋದಕ್ಕೆ ಕಾರಣ ರಾಮದಾಸ್ ಅವರಿಗೆ ವಿರೋಧ ಮಾಡ್ಕೊಂಡಿದ್ರಿ ನೀವು ಅವಾಗ ಅಂತ ಅನ್ನೋದು ಒಂದು ಓಡ್ತಾ ಇದೆ. ಈಗ ಅದು ರಾಮದಾಸ್ ಅವರು ನೀವು ಇಬ್ರು ಇದು ಕೊಡ್ಬೇಕು ಅದಕ್ಕೆ ಕ್ಲಾರಿಫಿಕೇಶನ್.
ಆ ಪ್ರಶ್ನೆ ನೀವು ರಾಮದಾಸ್ ಅವ್ರನ್ನ ಕೇಳಿ.
ಅವತ್ತು
ಆದ್ರೆ ರಾಮದಾಸ್ ಕೂಡ ನಾನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಂದಾಗ ಅವ್ರ ಮನೆಯಲ್ಲೇ ಒಂದು ಕಾಲ್ ಸೆಂಟರ್ ತರ ಓಪನ್ ಮಾಡಿ ಪ್ರತಿ ಪಂಚಾಯತಿ ಚೇರ್ಮನ್ಗಳಿಗೆ, ಎಲ್ಲ ಬೇರೆ ಪಕ್ಷದವರಾಗಿದ್ರು ಕೂಡ ಚೇರ್ಮನ್ಗಳಿಗೆ ಹಾಗೂ ಪಂಚಾಯತಿಯ ಸದಸ್ಯರಿಗೆ ಖುದ್ದಾಗಿ ಕರೆ ಮಾಡಿ ನನ್ನ ಪರವಾಗಿ ನಿಂತಿರುವಂತರು. ಹಾಗಾಗಿ ನೀವು ದಯವಿಟ್ಟು ನಮ್ಮ ಪಕ್ಷದಲ್ಲಿ ಖಂಡಿತ ಯಾವ ಒಡಕು ಇಲ್ಲ, ನಾವು ಒಟ್ಟಿಗೆ ಕೆಲಸ ಮಾಡ್ತೀವಿ.
ಒಂದೆರಡು ನಿಮಿಷ ಹರಾಜ್ ಎಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರನ್ನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಮತ್ತು ಹೊರಗಡೆನೂ ಸಹ ನಾನು ಆಫೀಸ್ ಮಾಡೇ ಮಾಡ್ತೀನಿ, ಪ್ಯಾಲೇಸ್ಗೂ ಬರ್ಬೋದು ಅಂತ ಒಂದು ಹೇಳಿ ಸರ್.
ಸರ್, PratapSimha ಅವರು ಅತಿಯಾದ ಹಿಂದುತ್ವ ವಿರೋಧ ಮಾಡ್ತಾರೆ ಸರ್. ಅತಿಯಾದ ಹಿಂದುತ್ವವನ್ನ ಯಾರು ಮಾಡಿದ್ರು ಅಷ್ಟು ಜನಕ್ಕೂ ಎಂ ಪಿ ಟಿಕೆಟ್ ಮಿಸ್ ಆಗಿದೆ. ಈಶ್ವರಪ್ಪ ಕೂಡ ಕೌಂಟರ್ ಮಾಡಿ ಹೇಳಿದ್ದಾರೆ.
ನನಗೆ
ಈಶ್ವರಪ್ಪ ಆದಿಯಾಗಿ, ಕಟೀಲ್ ಅವರ ಆದಿಯಾಗಿ, ಅನಂತಕುಮಾರ್ ಹೆಗಡೆ ಆದಿಯಾಗಿ, PratapSimha ಆದಿಯಾಗಿ.
ಈಗ ಏನ್ ಗೊತ್ತಾ, ಇವತ್ತು ಈಗ ನಮ್ಮ ಇದು ಈ ಕಾರ್ಯಕ್ರಮದ ಒಂದ್ ರೀತಿ ಮದುಮಗ ಇವರು, ನನ್ನನ್ನು ಯಾಕೆ ನೀವು ಬರ್ತಾ ಇದ್ರಿ ಇವಾಗ ಅವ್ರನ್ನ ಕೇಳಿ.
ಹಾಂ,
ಊಟ ಎಲ್ಲ ಟೈಮ್ ಮುಗಿದಾಯ್ತು, ಮುಗಿಸಿ ಅಂತ ಇವನು
ನಾನು ನಾನು ಪ್ರಶ್ನೆ ಕೇಳಿ ಎಲ್ಲರೂ ನೋಡಿದ್ದಾರೆ ಎಂತೆಂಥ ಚಟುವಟಿಕೆಯಲ್ಲಿ ನಾನು ಭಾಗವಹಿಸಿದ್ದೀನಿ ಅಂತ, ಎಂತೆಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ ಅಂತ.
ಮುಗಿಸಿ ನಾನು.
ನಮ್ಮ ಇದು ಸ್ಕೂಲ್ ಪ್ರೋಗ್ರಾಮ್ಗಳು ಇರ್ಬೋದು, ಸರ್ಕಾರಿ ಶಾಲೆಗಳು ಇರ್ಬೋದು, ಅಥವಾ ನಮ್ಮ ಇಲ್ಲಿ I T ಕ್ಷೇತ್ರದಲ್ಲಿ ಸೈಬರ್ ಭದ್ರತೆ ಇರ್ಬೋದು, ಅನೇಕ ಚಟುವಟಿಕೆಗಳನ್ನು ಮಾಡಿದ್ದೀನಿ. ಬರೀ ಒಂದು ಕ್ಷೇತ್ರಕ್ಕಲ್ಲ.
ಅಲ್ಲಲ್ಲ, ಅದಲ್ಲ ಸರ್ ಕೇಳ್ತಿರೋದು, ಬಡವರು ಮತ್ತೆ ಹಿಂದುಳಿದವರು ದಲಿತರ ಕಷ್ಟದ ಅರಿವು ನಿಮ್ಗೆ ಇದೆಯಾ ಅನ್ನೋ ಪ್ರಶ್ನೆ.
ಹಾಂ, ಇದ್ದೇ ಇರುತ್ತೆ. ನಾನು ಇವಾಗ ಬಂದರೆ ಪ್ರತಿನಿಧಿ ಆದರೆ ಪ್ರತಿಯೊಬ್ಬರ ಪ್ರತಿನಿಧಿ. ನೀವು ಸುಮ್ಮನೆ ಇಲ್ಲಿ ಎಲ್ಲೋ ಓಟ್ ತಪ್ಪಂದ್ರೆ ಇದು it's not that you are not their representative also. ಅವ್ರದ್ದು ಪ್ರತಿನಿಧಿಯಾಗಿ ಕೆಲಸ ಮಾಡ್ಬೇಕು ನಾವು. ಎಲ್ಲರೂ ಪ್ರತಿ ಎಲ್ಲರ ಪ್ರತಿನಿಧಿ ಅಂತಾನೆ ನಾವು ಕೆಲಸ ಮಾಡ್ತೀವಿ.
ಹನ್ನೊಂದುವರೆನಾ?
ನಮ್ಮನ್ನ ಆಯ್ಕೆ ಮಾಡಿದ್ರೆ ಮಾಡಿದ್ರೆ
ಇಲ್ಲಿಗೆ ಪ್ರಸ್ತಾವನೆ.
ಇದು ಇಲ್ಲಿ ಒಂದು ನಿಮಿಷ ಒಂದು ನಿಮಿಷ
ಸರಪ್ಪ.
ಏ ಸುಮ್ಮನೆ ಕರೆದ್ಬಿಟ್ಟು ಕ್ಲೋಸ್ ಮಾಡಿ.
ನಿಮ್ಗೆ ಅರಮನೆಗೆ irrespective of religion, irrespective of caste ಎಲ್ಲರೂ ವೋಟ್ ಹಾಕ್ತಾ ಇದ್ರು. This time are you going to win the confidence of all the religions and community?
ಅದೇ ನಮ್ಮ ಆಕಾಂಕ್ಷೆ ಇರೋದು. ಎಲ್ಲರ ಜೊತೆಯನ್ನು ಎಲ್ಲರೂ ಒಗ್ಗಟ್ಟಾಗಿ ಇದು ಒಂದು ಚುನಾವಣೆ ಗೆಲ್ಲಬೇಕಾಗಿರೋ ನಮ್ಮ ನಿರೀಕ್ಷೆ. ಎಲ್ಲರ ಜೊತೆನೂ ಭೇಟಿ ಆಗುವಂಥದ್ದು ಪ್ರಯತ್ನ ನಡೀತಾ ಇದೆ, ಅದು ನಡೆಯುತ್ತೆ ಮುಂದೆ.
ಮತನು ಕೇಳ್ತೀರಿ ನೀವು.
ಹೌದು, ಎಲ್ಲ ಧರ್ಮದವರ ಮತನೂ ಕೇಳೇ ಕೇಳ್ತೀವಿ, ಬೇಕೇ
ಬೇಕು ಮತ್ತು
ಇಲ್ಲ, ಒಂದು ಮಿಸ್ಟರ್ Yaduveer, ಒಂದು ಪ್ರಶ್ನೆ ಸಾಮಾನ್ಯರಲ್ಲಿ ಉಟ್ಕೊಂಡಿದೆ.
ಬೇಕಾಗಿದೆ.
ಇದುವರೆಗೆ ಅರಮನೆಯನ್ನ ಬಿಟ್ಟು ಹೊರಗೆ ಬರದ ಹುಡುಗ ಈಗ ರಸ್ತೆಗಿಳಿದು ಟೀ ಕುಡಿತಾ ಇದ್ದಾರೆ, ಎಳ್ನೀರು ಕುಡಿತಾ ಇದ್ದೀರಿ, ಅಡಿಕೆ ಪ್ಲೇಟ್ ಅಲ್ಲಿ ಇಟ್ಕೊಂಡು ತಿಂಡಿ ತಿಂತಾ ಇದ್ದೀರಿ. ಇದೇನಿದು? Is it a drama or it continues?
ಅದು ಕಂಟಿನ್ಯೂ ಆಗೇ ಆಗುತ್ತೆ. ಯಾಕಂದ್ರೆ ನಾನು ಒಂಬತ್ತು ವರ್ಷ ಹಿಂದೆನೂ ಎಲ್ಲರೂ ನೋಡಿದ್ದಾರೆ, ನಾನು ಮಾಡಿದ್ದೀನಿ ಅದು. ಇದು ಮುಂದೆನೂ ಹೋಗಿದೆ, ಕ್ಯಾಮ್ರಾ ಇರಲಿಲ್ಲ ಅಷ್ಟೇ.
ಇಲ್ಲ ಇಲ್ಲ, ಅದು ಏನಾಯ್ತು, ಟಿವಿಯಲ್ಲೆಲ್ಲ
ಇಲ್ಲಿಗೆ ಸಂವಾದ ಕಾರ್ಯಕ್ರಮ ಮುಗಿದಿರುತ್ತೆ. ದಯಮಾಡಿ ತಮಗೆ ಒಂದು ಚೀಟಿಯನ್ನ ಕೊಟ್ಟಿದೆ, ನಿಮ್ಮ ಅಭಿಪ್ರಾಯಗಳನ್ನ.
ಕ್ಯಾಮ್ರಾ ಬಂದಿದ್ದ ಕಾರಣ ಈ ಅಭ್ಯರ್ಥಿ ಆಗಿದ ನಂತರ ಇಲ್ಲಿ ಕ್ಯಾಮ್ರಾ ಇತ್ತು ಅಷ್ಟೇ.
ಒಬ್ಬೊಬ್ಬರ ಮಾತಾಡ್ರಪ್ಪ ಸರ್, ಒಬ್ಬೊಬ್ಬರ ಮಾತಾಡಿ ದಯಮಾಡಿ ಪ್ಲೀಸ್.
ಕ್ಯಾಮ್ರಾ ಎಲ್ಲ ತಗೊಂಡು ಹೋದ್ರಲ್ಲ, it has becoming nuisance ಅನ್ನಾಗ್ಬಿಟ್ಟು ಅದನ್ನ ಟಿವಿಯಲ್ಲೆಲ್ಲ ಬಂತಲ್ಲ, ಅದಕ್ಕೆ ಈ ತರದ ಒಂದು ಅಪಾದನೆ
ನೀವು ನೀವು
ನಾವು ತಗೊಂಡೇ ಹೋಗಿಲ್ವಲ್ಲ.
ಏ ಅದೇನ್ ಸಮಸ್ಯೆ ಇಲ್ಲ, ಮುಂದಕ್ಕೆ ಎಲ್ಲ ಸರಿಯಾಗುತ್ತೆ.
ಪಾಡಿಗೆ ಬಂದಿರೋದು, ನೀವು ಅದೇನು ಸಮಸ್ಯೆ ಆಗಲ್ಲ. ಈ ಅಭ್ಯ- ಇದು ಚುನಾವಣೆ ಟೈಮಲ್ಲಿ ಇದು ನಮ್ಮ ಭಾರತದ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದೆಲ್ಲ ನಡೆಯೋದು. india ಅಂದ್ರೆ ಇದೇ ಎಲ್ಲ ನಡೆಯೋದು ನಮ್ಮ ವ್ಯವಸ್ಥೆಯಲ್ಲಿ, ಇದೆಲ್ಲಾನು ಸಹಜ.
ಸರ್, ಈಗ ಇನ್ನೊಂದು ಪ್ರಶ್ನೆ ಇದೆ ಸರ್, ಸಾರ್ವಜನಿಕರ ಪ್ರಶ್ನೆ ಇದು. ನಾಲ್ವಡಿಯವರು ಮೀಸಲಾತಿಯನ್ನ ಜಾರಿ ಮಾಡಿದ್ರು. ಆದ್ರೆ ಈಗ ಮೀಸಲಾತಿ ತೆಗೆದಾಕ್ತೀವಿ, ಸಂವಿಧಾನ ತೆಗಿತೀವಿ ಅನ್ನೋ ಪಕ್ಷಕ್ಕೆ Yaduveer ಹೋಗಿದ್ದಾರಲ್ಲ, ಎಷ್ಟರ ಮಟ್ಟಿಗೆ?
ಪ್ರಶ್ನೆನೇ ಇಲ್ಲ, ಪ್ರಶ್ನೆನೇ
ಎಲ್ಲಿ ಹೇಳಿದ್ದಾರೆ ಅದು?
ಅಲ್ಲ, ಬಹಳಷ್ಟು ಜನ ಹೇಳಿದ್ರೆ ಸರ್, ಬಹಳಷ್ಟು ಜನ
ಇಲ್ಲ.
ಇಲ್ಲ, ಅದಂಥದ್ದು ಏನು ಇಲ್ವೇ ಇಲ್ಲ.
ಹೇಳಿದ್ರೆ ಅಲ್ಲಲ್ಲ, ಅಲ್ಲಲ್ಲ,
ನೋ ನೋ
ದೇಶ ಪ್ರಧಾನಮಂತ್ರಿ ಹೇಳಿದ್ರಂತ
ಅದು ಪಕ್ಷದ ನಿಲುವು ಅಲ್ಲ, ಪಕ್ಷದ ಅಧಿಕೃತ ನಿಲುವು ಅಲ್ಲ ಅಂತ ಹೇಳಾಗಿದೆ ಎಲ್ಲರೂ.
ಸರ್ ಸರ್ ಅದು ಪಕ್ಷದ ಅಧಿಕೃತ ನಿಲುವಲ್ಲ.
ಇಲ್ಲ ಇಲ್ಲ, ನೀವೇನ್ ಹೇಳ್ಬಿಡಿ, Yaduveer ಅವ್ರು ಹೇಳ್ತಾ ಇದ್ದಾರೆ, Yaduveer ಅವ್ರು ಹೇಳ್ತಾ ಇದ್ದಾರೆ.
ಪಕ್ಷದ ನಿಲುವಲ್ಲ ಅಂತೇಳಿ, ಪಕ್ಷದ ನಿಲುವಲ್ಲ.
ಪಕ್ಷದ ಅಧಿಕೃತ ಅಧಿಕೃತವಾದ ನಿಲುವು ಅಲ್ವೇ ಅಲ್ಲ ಅದು. ಯಾರಾದರೂ ಒಬ್ರು ಒಂದು ಪಕ್ಷದ ಅಭ್ಯರ್ಥಿ ಅಥವಾ ಒಂದು ಸ- ಪ್ರ- ಜನರ ಪ್ರತಿನಿಧಿ ಹೇಳಿದೆ, ಅದು ವೈಯಕ್ತಿಕವಾದ ಅಭಿಪ್ರಾಯ ಅವ್ರದ್ದು.
ಪ್ರಮುಖರು
ಅಲ್ಲಲ್ಲ ಸರ್, ಜಂತರ್ ಮಂತರಲ್ಲಿ ಸಂವಿಧಾನ ಪ್ರತಿನೇ ಸುಟ್ಟಾಕಿದ್ದಾರೆ ಅಂತ ಪಕ್ಷಕ್ಕೆ Yaduveer
ಅದು ನಮಗ್ ಮಾಹಿತಿ ಇಲ್ಲ,
ಅದು ನಮ್ಗೆ ಸಂಬಂಧ ಇಲ್ಲ ಅಂತೇಳಿ.
ಹೋಗಿದ್ದಾರೆ, ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಸಾರ್ವಜನಿಕರ ಪ್ರಶ್ನೆ.
ಇಲ್ಲ, ನಾವು ಸಂವಿಧಾನ ಸೃಷ್ಟಿಸುವ ಒಂದು ಪಕ್ಷ ಅಂದ್ರೆ ಅದು BJPನೇ. ಸಂವಿಧಾನದಿಂದಾನೇ ಸೃಷ್ಟಿಸುವುದು ಒಂದು ಅಹ್, ಇರುವ ಒಂದು ಪಕ್ಕ ಪಕ್ಷ ನಮ್ಮ BJP. ಸೊ ಅದರಲ್ಲಿ ಏನು ಪ್ರಶ್ನೆ ಇಲ್ವೇ ಇಲ್ಲ.
Yaduveer ಅವರೇ, ಮೈಸೂರಿನ ಮೈಸೂರು ದಸರಾದ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ನಮಗ್ ಗೊತ್ತಿಲ್ಲ.
ಕಂಟಿನ್ಯೂ ಮಾಡ್ತೀರಾ?
ಅದೆಲ್ಲಾನು ನಾವು ಹೇಗೆ ಯಾರದೇ ಭಾವನೆಗೂ ಧಕ್ಕೆ ಕೊಡ್ದೇನೆ ನಾವು ಎಲ್ಲಾನು ಮುಂದುವರಿತೀವಿ, ಅದು ಬಂದುವಾಗ ಆ ಸವಾಲು.
ಮುಂದಿನ ದಿನಗಳು ಸರಿಪಡಿಸ್.
PratapSimha ಸರ್, ಪಕ್ಷಕ್ಕೆ ದ್ರೋಹ ಮಾಡಲ್ಲ ಅಂತ ಅನ್ನೋ ಮಾತನ್ನ ಈಗಾಗಲೇ ನೀವು ಹೇಳಿದಿರಿ. ಅದ್ರ ಮಧ್ಯನೂ ಕೂಡ ಇನ್ ಬಿಟ್ವೀನ್ ಅಭ್ಯರ್ಥಿಯ ಘೋಷಣೆ ಆದ ನಂತರದಲ್ಲಿ Congress ನಿಮ್ಮನ್ನ ಆಫರ್ ಮಾಡಿತ್ತಾ ಅಂತ, ಪಕ್ಷಕ್ಕೆ ಬನ್ನಿ ಅಂತ?
ಸ್ಪರ್ಧೆ ಮಾಡಿ ಅಂತ.
ಈಗ ಈಗ ದಯವಿಟ್ಟು ಈಗ ಈ ಪಕ್ಷ ನನಗೆ ಇವತ್ತು ಪ್ರತಾಪ್ ಸಿಂಹನ್ಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಟಿಕೆಟ್ ಕೊಡ್ಲಿಲ್ಲ ಅಂದ್ರೆ ಕನ್ನಡಪ್ರಭದ ಕ್ವೀನ್ಸ್ ರೋಡ್ನಲ್ಲಿ ನಾನು ಬರ್ಕೊಂಡು ಅಲ್ಲೇ ಇರ್ತಾ ಇದ್ದೆ. ಇವತ್ತು ಬಂದು ಈ ಪಕ್ಷ ನನಗೆ ಟಿಕೆಟ್ ಕೊಟ್ಟು ಹತ್ತು ವರ್ಷ ಎಂ ಪಿ ಮಾಡಿದೆ. ಈ ಪಕ್ಷ ತಾಯಿ ಇದ್ದಂಗೆ ಅಂತ ಹೇಳಿ ನಾವು ಬರೀ ಭಾಷಣಕ್ಕೋಸ್ಕರ ಹೇಳಲ್ಲ. ಅದಕ್ಕೆ ಹೇಳಿದ್ದು ನಮಗೆ ಪಕ್ಷ ನಿಜಕ್ಕೂ ನನಗೆ ತಾಯಿನೂ ಹೌದು, ಪಕ್ಷಕ್ಕೂ ದ್ರೋಹ ಬಗ್ಗಿಲ್ಲ, ಪಕ್ಕದಲ್ಲಿರೋರ್ಗೂ ದ್ರೋಹ ಬಗ್ಗಿಲ್ಲ. ಆಮೇಲೆ ಇವತ್ತಿರೋ BJP ಒಳಗಡೆ ಇರುವಂತವರಲ್ಲಿ ಯಾರು ಕೂಡ ಮೂಲ BJP ಅಂತ ಇರುತ್ತಲ್ಲ ಅವರಲ್ಲಿ ಬಹಳ ಕಡಿಮೆ ಸಂಖ್ಯೆ ಇರೋದು. ಆದ್ರೆ ನನಗೆ ಬಹಳ ಹಿನ್ನೆಲೆ ಇದೆ. ಹಾಗಾಗಿ
PratapSimha ಅವರು ಸಿಕ್ಕಿರ್ಲಿಲ್ಲ ಸರ್.
ಈಗ ಪ್ಲೀಸ್ ಒಂದೊಂದು ಮಾತು ಹೇಳ್ತೀನಿ. ಈಗ ಒಂದ್ ಈಗ
Congress ಅವರು ಆಹ್ವಾನ ಕೊಟ್ಟಿಲ್ಲ ಅಂತ ಯಾಕಂದ್ರೆ Congress ತಾವು ಹೋಗ್ತೀರಾ ಅಂತಲ್ಲ ಸರ್, Congress ಅವರನ್ನ ಆಹ್ವಾನ ಕೊಟ್ಟಿಲ್ಲ.
ಈಗ
ಯಾಕಂದ್ರೆ ಎಲ್ಲಾ ಕ್ಷೇತ್ರಗಳಲ್ಲೂ Congress ಅವರಿಗೆ ಅಭ್ಯರ್ಥಿಗಳಿಲ್ಲ ಅನ್ನೋ ಒಂದು ಆರೋಪ ಇದೆ. ಅದಕ್ಕೆ ಪೂರಕವಾಗಿ ಕೇಳ್ತಾ ಇರುವಂತದ್ದು, ತಮಗೆ ಆಹ್ವಾನ ಕೊಟ್ಟಿದ್ರ?
ಈಗ ಈಗ ಅಂತಹ ಪ್ರಶ್ನೆಗಳು, ಅದಕ್ಕೆ ಉತ್ತರ ಕೊಡುವಂಥದ್ದು ಎಲ್ಲವೂ ಅಪ್ರಸ್ತುತ. ಈಗ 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 ನಮ್ಮ ಅಭ್ಯರ್ಥಿ Yaduveer ನಿಶ್ಚಿತವಾಗಿಯೂ ನಿಶ್ಚಿತವಾಗಿಯೂ ಅವ್ರನ್ನ ಗೆಲ್ಲಿಸ್ತೀವಿ.
There will be a need of ನೀವು ಆ ಥರ ಹೇಳಿದ್ರೆ ಕರ್ದಿದ್ರ ಇಲ್ವಾ?
ಯಾಕೆ ಅಂತಂದ್ರೆ
ಯಾಕಂದ್ರೆ ನೀವು ಹಂಗ್ ಹೇಳ್ತಾ ಇದ್ರೆ ಅವ್ರು ಕರ್ದಿದ್ರು, ಅದಕ್ಕೆ ಅವಾಯ್ಡ್ ಮಾಡ್ತಾರೆ. ನೀವೇ ಹೇಳಿ.
ಈಗ ನೋಡಿ.
ಬಂದಿತ್ತಾ ಇಲ್ವಾ ಅಂತ.
ಯಾಕೆ ನೀವು ಒಳ್ಳೆ ಡಾಕ್ಟರ್ ಅಂತ ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.